Hi all, welcome back to my YouTube channel Roopa vlogs Kannada. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ನನ್ನ ಟಾಪಿಕ್ ಬಂದು ನನ್ನ ringlight ಬಗ್ಗೆ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ನಾನು ಯೂಸ್ ಮಾಡ್ತಿರೋ ರಿಂಗ್ ಲೈಟು ಟ್ರೈಪಾಡ್ ವಿಡಿಯೋ ಮಾಡಿದಾಗ ತುಂಬ ಜನ ಕ್ವಶನ್ ಕೇಳಿದ್ರಿ, ನೀವು ಯೂಸ್ ಮಾಡ್ತಿರೋ ರಿಂಗ್ ಲೈಟ್ ಯಾವುದು, ಯಾವ ಕಂಪನಿದು, ಎಷ್ಟಾಯಿತು ಅಮೌಂಟು, ಎಲ್ಲಿ ಪರ್ಚೇಸ್ ಮಾಡಿದ್ರಿ ಅಂತ ತುಂಬಾ ಕ್ವಶನ್ಸ್ ಬಂದಿತ್ತು. ಸೊ ಅದಕ್ಕೋಸ್ಕರ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದರಲ್ಲಿ ಎಲ್ಲ ಮಾಹಿತಿನೂ ಇರುತ್ತೆ. ನಾನು ಎಲ್ಲಿ ಪರ್ಚೇಸ್ ಮಾಡಿದ್ದು, ಅಮೌಂಟ್ ಎಷ್ಟಾಯಿತು, ಎಷ್ಟು ವರ್ಷ ಆಯಿತು ತೊಗೊಂಡು, ತೊಗೊಂಡಿರ್ತಕ್ಕಂತೆ ಯೂಸ್ ಆಗ್ತಿದೆಯಾ, ಪೂರ್ತಿಯಾಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್ ನಾನು ನಿಮ್ಮೆಲ್ಲರ ಹತ್ರ ಸಾರಿ ಅಂತ ಕೇಳ್ಬಿಡ್ತೀನಿ. ಯಾಕಂತಂದರೆ ನಾನು ನನ್ನ ringlight ಬಗ್ಗೆನೇ ವಿಡಿಯೋ ಮಾಡ್ತಾ ಇರೋದ್ರಿಂದ ನನ್ನ ಮೊಬೈಲ್ನ ನಾನು ಅಡಾಪ್ಟರ್ಗೆ ಫಿಕ್ಸ್ ಮಾಡಿದ್ದೀನಿ. ringlight ಯೂಸ್ ಮಾಡದೇ ಇರೋದ್ರಿಂದ ಕ್ಲಾರಿಟಿ ಕಡಿಮೆ ಆಯಿತು ಅಂದರೆ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಹೇಳ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಎಸ್ ಬನ್ನಿ, ಇದೇ ನಾನು ಯೂಸ್ ಮಾಡ್ತಾ ಇರೋಂಥ ring light and ring light stand ಇರ್ಬೋದು. ಇದನ್ನು ನಾನು ಟೂ ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾವ ರಿಂಗ್ ಲೈಟ್ ಯೂಸ್ ಮಾಡ್ತಿದ್ದೆ ಅನ್ನೋದನ್ನು ತೋರಿಸ್ತೀನಿ. ನೋಡ್ತಿದ್ದೀರಲ್ಲ, ಈ ರಿಂಗ್ ಲೈಟ್ನ ನಾನು ಯೂಸ್ ಮಾಡ್ತಾಯಿದ್ದೆ. ಇದೇ ಸ್ಟ್ಯಾಂಡಿಗೆ ನಾನು ಈ ರಿಂಗ್ ಲೈಟ್ನ ಫಿಕ್ಸ್ ಮಾಡ್ಕೊಂಡು ಯೂಸ್ ಮಾಡ್ತಾಯಿದ್ದೆ. ಇವಾಗಲೂ ಚೆನ್ನಾಗಿದೆ ಈ ರಿಂಗ್ ಲೈಟು. ಲೈಟೆಲ್ಲ ಆನ್ ಆಗುತ್ತೆ, ಆಫ್ ಆಗುತ್ತೆ, ವಯರು ಕೂಡ ನೀಟಾಗಿ ಚೆನ್ನಾಗಿದೆ. ಬಟ್ ಇದು ತುಂಬ ಸಲ ಬಿದ್ದು ಬಿದ್ದು ಈ ರೀತಿ ಡ್ಯಾಮೇಜ್ ಆಗಿಬಿಟ್ಟಿದೆ. ಇಲ್ಲೆಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟಿದೆ. ಅದರ್ವೈಸ್ ಇದು ತುಂಬಾ ಚೆನ್ನಾಗಿದೆ. ಇದಕ್ಕೂ ಒಂದು ವಯರ್ ಕೊಟ್ಟಿರ್ತಾರೆ. ಇದನ್ನು ನಾವು ಫೋನ್ ಚಾರ್ಜರ್ ಅಡಾಪ್ಟರ್ಗೆ ಸ್ಟಿಕ್ ಮಾಡಿ ಯೂಸ್ ಮಾಡ್ಕೋಬೋದು, ಇಲ್ಲ ಪವರ್ ಬ್ಯಾಂಕ್ ಆದರೂ ಸ್ಟಿಕ್ ಮಾಡಿ ಯೂಸ್ ಮಾಡ್ಕೋಬೋದು. ಇವತ್ತಿಗೂ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಬಿಸಾಕಿಲ್ಲ, ಇದನ್ನು ಹಾಗೆ ಇಟ್ಟಿದ್ದೀನಿ. ಇದಾದಮೇಲೆ ತೊಗೊಂಡಿರೋಂಥದ್ದೇ ಇದನ್ನು. ಇದಕ್ಕೆ ನಾನು ಅರೌಂಡ್ ಫೋರ್ ಹಂಡ್ರೆಡ್ ಒಳಗಡೆನೆ ಪೇ ಮಾಡಿದ್ದೀನಿ. ಇದನ್ನು ನಾನು ಲೋಕಲ್ ಮಾರ್ಕೆಟಲ್ಲಿ ತೊಗೊಂಡೆ. ನಿಮ್ಗೆ ಈ ರೀತಿ ರಿಂಗ್ ಲೈಟ್ ಬೇಕು ಅಂದರೆ ಮೀಶೋದಲ್ಲೂ ಸಿಗುತ್ತೆ, ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಬಟ್ ಇದರಷ್ಟು ಕ್ಲಾರಿಟಿ ಬರಲ್ಲ ಅಷ್ಟೇ. ಬನ್ನಿ ಈ ರಿಂಗ್ ಲೈಟ್ ಬಗ್ಗೆ ತಿಳ್ಕೊಳ್ಳೋಣ. ಈ ರಿಂಗ್ ಲೈಟ್ ಬಗ್ಗೆ ಹೇಳಬೇಕಂದ್ರೆ ಈ ರಿಂಗ್ ಲೈಟ್ನ ನಾನು ಪರ್ಚೇಸ್ ಮಾಡಿದ್ದು ಬಂದು ಎಸ್ ಪಿ ರೋಡಲ್ಲಿ. ಅಡ್ರೆಸ್ನ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾರಾದರೂ ಬೈ ಮಾಡಬೇಕು ಅಂದರೆ ಖಂಡಿತ ಹೋಗಿ ಬೈ ಮಾಡ್ಬೋದು, ಅಫೋರ್ಡಬಲ್ ಪ್ರೈಸಲ್ಲೇ ಸಿಗುತ್ತೆ. ನನಗೂ ಇದು ಕೂಡ ಟೂ ತೌಸಂಡ್ ಫೈವ್ ಹಂಡ್ರೆಡಿಂದ ತ್ರೀ ತೌಸಂಡ್ ಒಳಗಡೆನೇ ನಂಗೆ ಸಿಕ್ಕಿದ್ದು. ನನಗೆ ಕರೆಕ್ಟ್ ರೇಟ್ ಗೊತ್ತಿಲ್ಲ, ಯಾಕಂದರೆ ಇದ್ರ ಜೊತೆಗೆ ನಾನು ಡಿ ಜೆ ಲೈಟ್ ಕೂಡ ಪರ್ಚೇಸ್ ಮಾಡಿದ್ದೆ. ಸೊ ಅದಕ್ಕೋಸ್ಕರ ಕರೆಕ್ಟ್ ರೇಟ್ ಗೊತ್ತಿಲ್ಲ. ಬಟ್ ಟೂ ತೌಸಂಡ್ ಫೈವ್ ಹಂಡ್ರೆಡಿಂದ ತ್ರೀ ತೌಸಂಡ್ ಒಳಗಡೆ ಖಂಡಿತ ಸಿಗುತ್ತೆ. ಎಸ್, ಇದಕ್ಕೆ ಬಂದು ಈ ರೀತಿ ಪ್ಲಗ್ ಸಿಸ್ಟಮ್ ಕೊಟ್ಟಿರ್ತಾರೆ. ಇದನ್ನು ಯಾವುದೇ ಪವರ್ ಬ್ಯಾಂಕಿಗೆ ಯೂಸ್ ಮಾಡೋಕ್ಕಾಗೋದಿಲ್ಲ. ಇದನ್ನು ಸ್ವಿಚ್ಗೆ ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡಿ ಆನ್ ಮಾಡಿಕೊಂಡ್ರೆ ಆನ್ ಆಗುತ್ತೆ. ಇದರಲ್ಲಿ ತ್ರೀ ಡಿಫ್ರೆಂಟ್ ಶೇಡ್ ಬರುತ್ತೆ. ಯಾವ್ದ್ಯಾವ್ದು ಅಂತ ನೋಡೋಣ ಬನ್ನಿ. ನಂಬರ್ ಒನ್ ಇದು gold with white, number two ಇದು full gold colour, number three ಇದು ಫುಲ್ ವೈಟ್ ಕಲರ್. ಯಾರಾದರೂ ವೀಡಿಯೋ ಮಾಡ್ತೀನಿ ಅನ್ನೋದಾದರೆ ಫುಲ್ಲು ವೈಟ್ ಇರೋವಂಥ ಲೈಟ್ನ ಯೂಸ್ ಮಾಡ್ಕೊಂಡು ಮಾಡಿ ಅಂತ ಹೇಳ್ತೀನಿ, ಯಾಕಂದರೆ ಕ್ಲಾರಿಟಿ ತುಂಬ ಚೆನ್ನಾಗಿ ಬರುತ್ತೆ. ಎಸ್, ರಿಂಗ್ ಲೈಟಲ್ಲಿ ಈ ರೀತಿ ತ್ರೀ ಹೋಲ್ ಕೊಟ್ಟಿರ್ತಾರೆ ಆ್ಯಂಡ್ ತ್ರೀ ಮೊಬೈಲ್ ಹೋಲ್ಡರ್ ಕೊಟ್ಟಿರ್ತಾರೆ. ನನಗೆ ಒಂದೇ ಸಾಕು ಅಂತ ಹೇಳಿ ನಾನು ಇಲ್ಲಿ ಒಂದನ್ನೇ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಸಪೋರ್ಟ್ಗೆ ಬೇಕಾದ್ರೆ ಎರಡು ಅಥವಾ ಮೂರು ಮೊಬೈಲ್ನ ಇಟ್ ಸಾರಿ ಹೋಲ್ಡರ್ನ ಹಾಕಿ ಮೊಬೈಲ್ ಯೂಸ್ ಮಾಡ್ಕೊಳ್ಬೋದು. ಆ್ಯಂಡ್ ಇದ್ರ ಬ್ಯಾಕ್ ಸೈಡ್ ಬಂತು ಅಂದರೆ ಈ ರೀತಿ ಆನ್ ಆ್ಯಂಡ್ ಆಫ್ ಬಟನ್ ಕೊಟ್ಟಿರ್ತಾರೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿದೆ ಆನ್ ಆ್ಯಂಡ್ ಆಫ್ ಬಟನ್ನು. ಯಾವಾಗ ಬೇಕಾದ್ರೂ ಆನ್ ಮಾಡ್ಕೋಬೋದು, ಆಫ್ ಮಾಡ್ಕೋಬೋದು. ಆ್ಯಂಡ್ ಇದು ವಯರ್ನ ಅಟ್ಯಾಚ್ ಮಾಡಿರ್ತಾರೆ. ನಮ್ಗೆ ಬೇಡ ಅಂದರೆ ಈ ರೀತಿ ಸಪ್ರೇಟ್ ಕೂಡ ಮಾಡ್ಕೊಬೋದು, ಬೇಕಾದಾಗ ಅಟ್ಯಾಚ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಆ್ಯಂಡ್ ಮೊಬೈಲ್ ಹೋಲ್ಡರ್ ಕೂಡ ನಾವು ಬೇಕಾದ್ರೆ ಸಪ್ರೇಟಾಗಿ ತೆಗೆದು ಇಟ್ಟು ಆಮೇಲೆ ಬೇಕಾದ್ರೆ ಹಾಕ್ಕೊಳ್ಬೋದು. ಈ ರೀತಿಯೂ ಆಪ್ಷನ್ಸ್ ಇದೆ. ಆ್ಯಂಡ್ ಇದು ಬಂದು ನಮಗೆ ಫುಲ್ ಬೆಂಡ್ ಆಗುತ್ತೆ. ನೋಡಿ, ಇಲ್ಲಿ ಲಾಕಿಂಗ್ ಸಿಸ್ಟಮ್ ಕೊಟ್ಟಿರ್ತಾರೆ. ಸ್ವಲ್ಪ ಲೂಸ್ ಮಾಡ್ತು ಅಂದರೆ ಇದು ಯಾವ ಹೆಂಗೆ ಬೇಕಾದ್ರೂ ಬೆಂಡ್ ಆಗುತ್ತೆ. ನೋಡಿ, ಈ ರೀತಿ ಹೇಗೆ ಬೇಕಾದ್ರೂ ಬ್ಲೆಂಡ್ ಆಗುತ್ತೆ. ಇದನ್ನೇ ಟೈಟ್ ಮಾಡ್ಕೊಂತು ಅಂದರೆ ನಮ್ಗೆ ಯಾವ ಟೈಪಲ್ಲಿ ಬೇಕೋ ಆ ರೀತಿ ಅಡ್ಜಸ್ಟ್ ಮಾಡ್ಕೋಬೋದು. ನಾನು ಹಿಂಗೆ ಸ್ಟ್ರೈಟಾಗೆ ಯಾವಾಗ ಇಟ್ಕೊಳ್ಳೋದು, ತುಂಬ ರೇರ್ ಬೆಂಡಾಗಿ ಇಟ್ಕೊಳ್ಳೋವಂಥದ್ದು, ಸ್ಟ್ರೈಟಾಗಿ ಇಟ್ಕೊತೀನಿ. ಇದನ್ನು ಈ ರಿಂಗ್ ಲೈಟ್ನ ನಾನು ಈ ರೀತಿ ಒಂದು ಟ್ರೈಪೋಡ್ ಸ್ಟ್ಯಾಂಡ್ಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಇದು ಕಂಪ್ಲೀಟು ವಿಡಿಯೋನ ತೋರಿಸ್ತೀನಿ, ಒಂದು ನಿಮಿಷ. ಇವಾಗ ಪೂರ್ತಿಯಾಗಿ ಕಾಣ್ತಿದೆ ಅನಿಸುತ್ತೆ. ಈ ರಿಂಗ್ ಲೈಟ್ನ ನಾನು ಈ ರೀತಿ ಒಂದು ಟ್ರೈಪೋಡ್ ಸ್ಟ್ಯಾಂಡ್ಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಕೂಡ ನಾನು ಲೋಕಲಲ್ಲೇ ಪರ್ಚೇಸ್ ಮಾಡಿದ್ದು, ಯಾವುದೇ ಆನ್ಲೈನ್ ಶಾಪಿಂಗ್ ಇಲ್ಲ. ಇದಕ್ಕೆ ನಾನು ಅಪ್ರಾಕ್ಸಿಮೇಟ್ ಇದಕ್ಕೆ ನಾನು ಒಂದು ಫೋರ್ ಹಂಡ್ರೆಡ್ ಪೇ ಮಾಡಿದ್ದೀನಿ ಅಷ್ಟೇ ಅನಿಸುತ್ತೆ. ಇದು ಇನ್ನೂ ಚೆನ್ನಾಗಿದೆ, ನಿಜವಾಗ್ಲೂ ತುಂಬ ಒಳ್ಳೆ ಕ್ವಾಲಿಟಿ. ಒಂದು ತೌಸಂಡ್ ಮೇಲೆ ತೌಸಂಡ್ ಟೂ ತೌಸಂಡ್ ಕೊಟ್ಟು ತೊಗೊಂಡ್ರೆ ಇಷ್ಟು ಕ್ವಾಲಿಟಿ ಬರಲ್ಲ ಅನಿಸುತ್ತೆ, ಅಷ್ಟು ಕ್ವಾಲಿಟಿ ಇದೆ ಇದು. ನಾನು ತೊಗೊಂಡು ಫೋರ್ ಇಯರ್ಸ್ ಮೇಲೆ ಆಯಿತು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಈ ಸ್ಟ್ಯಾಂಡು, ನಂಗೆ ತುಂಬಾ ಇಷ್ಟ ಆಯಿತು. ಇದಕ್ಕೆ ನಾನು ತ್ರೀ ರಿಂಗ್ ಲೈಟ್ಸ್ನ ತೊಗೊಂಡಿದ್ದೀನಿ, ಬಟ್ ಸ್ಟ್ಯಾಂಡ್ ಮಾತ್ರ ಇದು ಒಂದೇ. ಆ್ಯಂಡ್ ಇದನ್ನು ಕೂಡ ನಾವು ಹೈಟಿಗೆ ತಕ್ಕಂತೆ ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಕೂಡ ಲಾಕಿಂಗ್ ಸಿಸ್ಟಮ್ ಇರುತ್ತೆ. ಈ ರೀತಿ ಎಷ್ಟು ಬೇಕೋ ಅಷ್ಟು down ups down and ups ಮಾಡ್ಕೊಬೋದು. ಲಾಕ್ ಮಾಡಿಕೊಂಡ್ರೆ ನಾವು ಅಡ್ಜಸ್ಟ್ ಮಾಡ್ಕೊಂಡಿರೋ ಹೈಟ್ಗೆ ಸ್ಟಿಕ್ ಆನ್ ಆಗುತ್ತೆ. ನೋಡಿ, ನಾನು ಯಾವಾಗಲೂ ಇಷ್ಟು ಹೈಟ್ ಇಟ್ಕೊಂಡಿರ್ತೀನಿ, ನಾನು ನೈಟ್ ಅಷ್ಟೇ ಇಟ್ಕೊಂಡಿರ್ತೀನಿ. ಅದಾದಮೇಲೆ ಲಾಕ್ ಮಾಡ್ಕೊತೀನಿ. ತುಂಬ ರೇರು, ಕಡಿಮೆ ಹೈಟ್ ಇಟ್ಕೊಳ್ಳೋವಂಥದ್ದು. ಆ್ಯಂಡ್ ಇದು ತುಂಬ ಸ್ಟಿಕ್ಕಾಗಿ ಕುತ್ಕೊಳ್ಳುತ್ತೆ ನೆಲದ ಮೇಲೆ. ನಾನು ಈ ರೀತಿ ಸ್ವಲ್ಪ ಅಗಲವಾಗಿ ಇಟ್ಕೊಂಡಿದ್ದೀನಿ, ಸೊ ಅದಕ್ಕೋಸ್ಕರ ಇದು ತುಂಬ ಸ್ಟಿಪ್ಪಾಗಿ ಕುತ್ಕೊಳ್ಳುತ್ತೆ. ಆ್ಯಂಡ್ ಇದಕ್ಕೆ ಏನೇನು ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ.
ಇದಕ್ಕೆ ತ್ರೀ ಮೊಬೈಲ್ ಹೋಲ್ಡರ್ ಕೊಟ್ಟಿದ್ದಾರೆ. ಆವಾಗಲೇ ಹೇಳ್ದಂಗೆ ತ್ರೀ ಮೊಬೈಲ್ ಹೋಲ್ಡರು ಆಲ್ರೆಡಿ ಒಂದು ತೆಗೆದು ಯೂಸ್ ಮಾಡಿದ್ದೆ, ಇನ್ನೊಂದು ಅದೇ ರೀತಿ ಕವರಲ್ಲಿ ಇಟ್ಟಿದ್ದೀನಿ. ನೋಡಿ, ಈ ರೀತಿ ತ್ರೀ ಮೊಬೈಲ್ ಹೋಲ್ಡರ್ ಕೊಡ್ತಾರೆ. ನೆಕ್ಸ್ಟ್ ಬಂತು ಅಂದರೆ ಒಂದು ರಿಮೋಟ್ ಕೂಡ ಕೊಟ್ಟಿರ್ತಾರೆ. ನಾನು ಒಂದು ಸಲ ಬೀಳಿಸಿ ಹೊಡೆದಾಕ್ಬಿಟ್ಟಿದ್ದೆ, ಸೊ ಅದಕ್ಕೋಸ್ಕರ ಜೋಪಾನವಾಗಿ ಒಂದು ಪೌಚಾಗಿ ಪೌಚಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇಲ್ಲಿ ಇನ್ನೊಂದು ರಿಮೋಟ್ ಇದೆ, ಇದು ಡಿ ಜೆ ಲೈಟ್ದು ರಿಮೋಟು. ಎರಡನ್ನೂ ಒಟ್ಟಿಗೆ ಇಟ್ಟಿರ್ತೀನಿ ನಾನು. ಇದರಲ್ಲಿ ಎಲ್ಲನೂ ಕಂಟ್ರೋಲ್ ಮಾಡ್ಬೋದು, ಹೇಗೆ ಅಂತ ತೋರಿಸ್ತೀನಿ ನೋಡಿ. ಡೀಟೇಲ್ಸ್ ಕೊಟ್ಟಿದ್ದಾರೆ. ಇದು ಪವರ್ ಬಟನು, ಇದು on off, clarity, sorry light ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಮೇಲೆ, ಇಲ್ಲ ಸ್ವಲ್ಪ ಕಡಿಮೆ ಬೇಕು ಅಂತಂದರೆ ಸ್ವಲ್ಪ ಕೆ ಕಡಿಮೆ ಬೇಕು ಅಂದರೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ. ಮತ್ತು ನಾವು ಕಲರ್ಗಳು ಚೇಂಜ್ ಮಾಡ್ಕೋಬೇಕು ಅಂತಂದರೆ C plus C C T minus ಅಂತ ಎಲ್ಲ ಆಪ್ಷನ್ ಕೊಟ್ಟಿರ್ತಾರೆ. ಒಂದೊಂದಾಗಿ ಯೂಸ್ ಮಾಡೋಣ ಬನ್ನಿ. ನೋಡಿ, ಆನ್ ಮಾಡಿ ಆಫ್ ಆಯಿತು, ಆನ್ ಆಯಿತು, ಆಫ್ ಆ್ಯಂಡ್ ಆ್ಯಂಡ್ ಆನ್. ನೋಡಿ, ಬ್ರೈಟ್ನೆಸ್ನ ಕಡಿಮೆ ಮಾಡುವಂಥದ್ದು ಈ ಬಟನ್ನು ಬ್ರೈಟ್ನೆಸ್ನ ಕಡಿಮೆ ಮಾಡುತ್ತೆ. ಎಷ್ಟು ಕಡಿಮೆ ಆಯಿತು ನೋಡಿದ್ರಲ್ಲ. ಹಾಗೆ ಬಟ್ ಬ್ರೈಟ್ನೆಸ್ನ ಜಾಸ್ತಿ ಮಾಡುವಂಥದ್ದು ಈ ಬಟನ್ನು. ನೋಡಿ, ಎಷ್ಟು ಬ್ರೈಟ್ನೆಸ್ ಜಾಸ್ತಿ ಆಯಿತು. ಹಾಗೆ ನೋಡಿ ನೋಡಿ ಕಲರ್ ಚೇಂಜ್ ಆಗುತ್ತೆ. ಇಲ್ಲಿ ಮಧ್ಯದಲ್ಲಿ ಕೊಟ್ಟಿದ್ದಾರಲ್ಲ, ಈ ಆಪ್ಷನ್ನ ಪ್ರೆಸ್ ಮಾಡಿದ್ರೆ ನಮಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ಬರುತ್ತೆ ನೋಡಿ. ಆ್ಯಂಡ್ ಇದು ಬಂದು ಈ ರೀತಿ ಒಂದು ರಿಮೋಟ್ ಇತ್ತು ಅಂದರೆ ನಾವು ಆ ರಿಂಗ್ ಲೈಟಿಂದ ಏನು ಆಫ್ ಆನ್ ಆನ್ ಮಾಡೋದು ಬೇಡ, ಇಲ್ಲೇ ಆಫ್ ಮಾಡ್ಬೋದು ಮತ್ತು ಇಲ್ಲೇ ಆನ್ ಕೂಡ ಮಾಡ್ಬೋದು. ಬ್ರೈಟ್ನೆಸ್ ಕೂಡ ಕಮ್ಮಿ ಜಾಸ್ತಿ ಮಾಡ್ಕೊಬೋದು. ಈ ರಿಮೋಟ್ನ ಫ್ರೀಯಾಗಿ ಕೊಡ್ತಾರೆ, ಮೊಬೈಲ್ ಹೋಲ್ಡರ್ನು ಕೂಡ ಫ್ರೀಯಾಗಿ ಕೊಡ್ತಾರೆ ಆ್ಯಂಡ್ ಈ ರಿಮೋಟ್ನು ಕೂಡ ಫ್ರೀಯಾಗಿ ಕೊಡ್ತಾರೆ. ಎಸ್, ಇದು ಅಡ್ವಾಂಟೇಜ್ ಆ್ಯಂಡ್ ಡಿಸ್ಅಡ್ವಾಂಟೇಜ್ ಹೇಳ್ತೀನಿ. ಡಿಸ್ಅಡ್ವಾಂಟೇಜ್ ಏನೂ ಇಲ್ಲ, ಬಟ್ ಅಡ್ವಾಂಟೇಜ್ ತುಂಬಾ ಇದೆ. ನೀವು ಒಂದು ಫೈವ್ ಟು ಟೆನ್ ತೌಸಂಡ್ ಕೊಟ್ಟು ರಿಂಗ್ ಲೈಟ್ ಪರ್ಚೇಸ್ ಮಾಡಿದ್ರೆ ಎಷ್ಟು ಕ್ಲಾರಿಟಿ ಬರುತ್ತೋ ಅಷ್ಟೇ ಕ್ಲಾರಿಟಿ ಈ ರಿಂಗ್ ಲೈಟಲ್ಲೂ ಬರುತ್ತೆ. ಹೌದು, ಇದು ಏಯ್ಟೀನ್ ಇಂಚಸ್ದು ರಿಂಗ್ ಲೈಟು, ನಿಜವಾಗ್ಲೂ ತುಂಬಾ ಕ್ಲಾರಿಟಿ ಬರುತ್ತೆ. ಸೊ ಅವರು ರಿಮೋಟೆಲ್ಲ ಫ್ರೀಯಾಗಿ ಕೊಡೋದ್ರಿಂದ ನಮಗೆ ತುಂಬ ಹೆಲ್ಪ್ ಆಗುತ್ತೆ ಬ್ರೈಟ್ನೆಸ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೆ, ಆನ್ ಆ್ಯಂಡ್ ಆಫ್ ಮಾಡೋದಕ್ಕೆ. ಕಂಪನಿ ರಿಂಗ್ ಲೈಟ್ನ ಪರ್ಚೇಸ್ ಮಾಡಿದಾಗ ಏನೆಲ್ಲ ಆಪ್ಷನ್ಸ್ ಕೊಡ್ತಾರೋ, ಏನೆಲ್ಲ ಬೆನಿಫಿಟ್ ಕೊಡ್ತಾರೋ, ಈ ರೀತಿ ರಿಂಗ್ ಲೈಟ್ ಪರ್ಚೇಸ್ ಮಾಡಿದಾಗಲೂ ಅಷ್ಟೇ ಬೆನಿಫಿಟ್ ಕೊಡ್ತಾರೆ. ಅದಕ್ಕೆ ಒಂದು ಕಂಪನಿ ನೇಮ್ ಅಂತ ಇರುತ್ತೆ, ಇದಕ್ಕಿರೋದಿಲ್ಲ ಅಷ್ಟೇ, ಅಷ್ಟೇ ವ್ಯತ್ಯಾಸ, ಇನ್ನೇನೂ ಇರೋದಿಲ್ಲ. ತುಂಬ ಚೆನ್ನಾಗಿದೆ. ಬಿಗಿನರ್ಸ್ ಯಾರ್ಯಾರಿದ್ದೀರೋ ಅವ್ರು ಇದನ್ನು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನಿಜವಾಗ್ಲೂ ನಾವು ಟೆನ್ ತೌಸಂಡ್ ಎಲ್ಲ ಕೊಟ್ಟು ರಿಂಗ್ ಲೈಟ್ನ ಪರ್ಚೇಸ್ ಮಾಡುವಂಥದ್ದೇನು ಬೇಡ. ಈ ರೀತಿ budget friendly ring ಲೈಟ್ನ ಪರ್ಚೇಸ್ ಮಾಡಿಕೊಂಡು ನಾವು ಒಳ್ಳೆ ಕ್ಲಾರಿಟಿಲಿ ವಿಡಿಯೋ ಮಾಡ್ಬೋದು.
ಶಾರ್ಟ್ಸ್ನ ಕ್ರಿಯೇಟ್ ಮಾಡ್ತೀವಿ ಅಂದರೆ ಈ ಹಿಂದೆ ಇರುತ್ತೆ, ಅದನ್ನು ಸ್ವಲ್ಪ ಲೂಸ್ ಮಾಡಿ ಇದನ್ನು ಈ ರೀತಿ ಇಟ್ಕೊಂಡು ಇಲ್ಲಿ ಮೊಬೈಲ್ನ ಹೋಲ್ಡ್ ಮಾಡೋವಂಥದ್ದು. ಯೂಟ್ಯೂಬ್ ವೀಡಿಯೋಸ್ ಲಾಂಗ್ ವೀಡಿಯೋಸ್ ಮಾಡ್ತೀವಿ ಅಂದರೆ ಈ ರೀತಿ ಇಟ್ಕೋಬೇಕಾಗುತ್ತೆ. ಶಾರ್ಟ್ಸ್ ಅಥವಾ ರೀಲ್ಸ್ ಮಾಡ್ತೀವಿ ಅಂದರೆ ಈ ರೀತಿ ಇಟ್ಕೋಬೇಕಾಗುತ್ತೆ. ಈ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಳೋದು ಕೂಡ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ನಾನು ಕೊಟ್ಟಿರೋ ಅಮೌಂಟ್ಗೆ ನಿಜವಾಗ್ಲೂ ವರ್ತ್ ಇದೆ. ಟೂ ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ, ಯಾವುದೇ ಆದಂಥ ಪ್ರಾಬ್ಲಮ್ ಬಂದಿಲ್ಲ. ಒಂದು ಎರಡು ಮೂರು ಸಲ ಕೆಳಗಡೆ ಬೀಳ್ಸಿದ್ದೀನಿ, ನಿಜವಾಗ್ಲೂ ಏನೂ ಡ್ಯಾಮೇಜ್ ಆಗಿಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿದೆ ಅಂತ ಹೇಳಿ. ತುಂಬ ಸಲ ಬೀಳ್ಸಿದ್ದೀನಿ ನಾನು, ಸ್ವಲ್ಪ ನಂದು ಗಾತ್ರ ಜಾಸ್ತಿ ಹಾಗೆಲ್ಲ ಬೀಳ್ಸಿದ್ದೀನಿ, ಬಟ್ ಏನೂ ಡ್ಯಾಮೇಜ್ ಆಗಿಲ್ಲ ಅಥವಾ ಆನ್ ಆಫ್ ಆಗೋದು ಪ್ರಾಬ್ಲಮ್ ಎಂಥದ್ದು ಇಲ್ಲ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೀವು ಬೇಕಾದ್ರೆ ಬೈ ಮಾಡ್ಬೋದು. ನಾನು ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ನಾವು ಯಾವುದೇ ಆದಂಥ ಫೋನ್ ಯೂಸ್ ಮಾಡಿದ್ರು ringlight ಯೂಸ್ ಮಾಡೋದ್ರಿಂದ ನಮಗೆ ಕ್ಲಾರಿಟಿ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ringlight ಯೂಸ್ ಮಾಡಿಲ್ಲ ಅಂದರೆ ನಮ್ದು ಎಂಥ ಫೋನೇ ಆಯಿತು ಅಂದರೂ ಕ್ಲಾರಿಟಿ ಕಡಿಮೆ ಇರುತ್ತೆ. ಅದೇ ನಾರ್ಮಲ್ ಫೋನ್ಗೆ ರಿಂಗ್ ಲೈಟ್ನ ಯೂಸ್ ಮಾಡ್ಕೊಂಡು ವೀಡಿಯೋ ಮಾಡ್ತೀವಿ ಅನ್ನೋದಾದರೆ ಕ್ಲಾರಿಟಿ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರ್ಯಾರು ಬಿಗಿನರ್ ಯೂಟ್ಯೂಬರ್ ಇದ್ದೀರೋ ಅವ್ರು ಯಾರಾದ್ರೂ ರಿಂಗ್ ಲೈಟ್ ಇಲ್ಲ ಅಂದರೆ ಈ ರೀತಿ ರಿಂಗ್ ಲೈಟ್ನ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನಿಮಗೆ ಬಜೆಟ್ ಫ್ರೆಂಡ್ಲಿಯಾಗೇ ಸಿಗುತ್ತೆ. ಇದಂಥ ಮೊಬೈಲ್ ಯೂಸ್ ಮಾಡಿ, ಬಟ್ ringlight ಯೂಸ್ ಮಾಡಿ ವಿಡಿಯೋ ಮಾಡಿದ್ರೆ ಕ್ಲಾರಿಟಿ ತುಂಬಾ ಚೆನ್ನಾಗಿರುತ್ತೆ. ನಾವು ಐಫೋನೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಅಕಸ್ಮಾತ್ ನಮ್ಮ ಹತ್ರ ಐಫೋನ್ ಇದ್ದು ರಿಂಗ್ ಲೈಟ್ ಇಲ್ಲ ಅಂದರೆ ಕ್ಲಾರಿಟಿ ಕಡಿಮೆ ಬರುತ್ತೆ. ಸೊ ಯೂಟ್ಯೂಬಲ್ಲಿ ಯಾರ್ಯಾರು ಬಿಗಿನರ್ ಇದ್ದೀರೋ ಅವ್ರಿಗೆಲ್ಲ ನಂದು ಒಂದು ಸಜೆಷನ್, ದಯವಿಟ್ಟು ರಿಂಗ್ ಲೈಟ್ನ ಪರ್ಚೇಸ್ ಮಾಡಿ. ಕ್ಲಾರಿಟಿ ಚೆನ್ನಾಗಿತ್ತು ಅಂತಂದರೆ ವಿಡಿಯೋ ಕೂಡ ತುಂಬ ಚೆನ್ನಾಗಿ ರೀಚ್ ಆಗುತ್ತೆ. ನೀವು ಬೇಕಾದ್ರೆ ಇದನ್ನು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ತುಂಬ ಬಜೆಟ್ ಫ್ರೆಂಡ್ಲಿ ಇದೆ ಮತ್ತು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಅಕಸ್ಮಾತ್ ಇದು ಕೂಡ ಇದ್ರ ಅಮೌಂಟ್ ಕೂಡ ನಿಮ್ಗೆ ಜಾಸ್ತಿ ಆಯಿತು ಅನ್ಸಿದ್ರೆ ನಾನು ಫಸ್ಟ್ ತೋರಿಸಿದ್ನಲ್ಲ, ಒಂದು ಸೆಕೆಂಡ್, ಈ ರಿಂಗ್ ಲೈಟ್ ಈ ರಿಂಗ್ ಲೈಟ್ನು ಕೂಡ ಪರ್ಚೇಸ್ ಮಾಡ್ಕೊಬೋದು. ಇದರಷ್ಟು ಕ್ಲಾರಿಟಿ ಇಲ್ಲ ಅಂದರೂ ಬಟ್ ಬೆಟರ್ ಕ್ಲಾರಿಟಿ ಸಿಗುತ್ತೆ. ಇದನ್ನು ಈಸಿಯಾಗಿ ಯೂಸ್ ಮಾಡ್ಬೋದು. ಹೇಗೆ ಅಂತ ತೋರಿಸ್ತೀನಿ. ಟಚ್ ಮಾಡ್ತಾ ಇದ್ದೀನಿ ಸ್ವಿಚ್ಗೆ. ನೋಡಿ, ಇಲ್ಲಿ ಒಂದು ನಮ್ಮ ಕಂಟ್ರೋಲ್ದು ಒಂದು ಬಟನ್ಸ್ ಕೊಟ್ಟಿರ್ತಾರೆ. ಇಲ್ಲಿ ಆನ್ ಆ್ಯಂಡ್ ಆಫ್ ಬಟನ್ ಇರುತ್ತೆ. ಆನ್ ಮಾಡ್ಕೊತಾ ಇದ್ದೀನಿ ನೋಡಿ, ಕ್ಲಾರಿಟಿ ಎಷ್ಟು ಚೆನ್ನಾಗಿದೆ ಕ್ಲಾರಿಟಿ. ಇದರಿಂದನೂ ಕ್ಲಾರಿಟಿ ಚೆನ್ನಾಗಿ ಸಿಗುತ್ತೆ. ತುಂಬ ವರ್ಷನೇ ಆಯ್ತು ಇದು ತೊಗೊಂಡು, ಆದರೂ ಚೆನ್ನಾಗಿ ಯೂಸ್ ಆಗ್ತಿದೆ. ಅದಕ್ಕೋಸ್ಕರ ಅಂತಲೇ ನಾನು ಮಾಡ್ಕೊಂಡಿರೋದು. ಇದರಲ್ಲೂ ಕೂಡ ನಾವು ಇದರಲ್ಲೂ ಕೂಡ ಶೇಡ್ನ ಚೇಂಜ್ ಮಾಡ್ಕೊಬೋದು. ನೋಡಿ ನೋಡಿ ಇದು ಫುಲ್ ವೈಟ್. ನೋಡಿ ಕ್ಲಾರಿಟಿ ಫುಲ್ ವೈಟ್ ಇದೆ ಆ್ಯಂಡ್ ಫುಲ್ಲು ಗೋಲ್ಡಿಸ್ಟ್ ಕಲರು, ಅರ್ಧ ಗೋಲ್ಡು ಅರ್ಧ ವೈಟು. ಆ್ಯಂಡ್ ಇದರಲ್ಲಿ ಬ್ರೈಟ್ನೆಸ್ನ ಜಾಸ್ತಿ ಮಾಡ್ಕೊಳ್ಳೋದು, ಬ್ರೈಟ್ನೆಸ್ನ ಕಡಿಮೆ ಮಾಡ್ಕೊಳ್ಳೋದು. ನೋಡಿ ಎಲ್ಲನೂ ಇದೆ. ಇದರಲ್ಲಿ ಏನೇನು ಫೆಸಿಲಿಟಿ ಸಿಗುತ್ತೋ ಅದರ ಇದರಲ್ಲೂ ಅದೇ ಫೆಸಿಲಿಟಿ ಸಿಗುತ್ತೆ. ಬಟ್ ಇದರಲ್ಲಿ ಸ್ವಲ್ಪ ಕ್ಲಾರಿಟಿ ಕಡಿಮೆ ಆಗುತ್ತೆ, ಯಾಕಂದರೆ ಲೈಟ್ ಸ್ವಲ್ಪ ಕಡಿಮೆ ಇರುತ್ತಲ್ಲ. ಇದು ನನಗೆ ಏಯ್ಟ್ ಇಂಚಸ್ಸು, ಇದು ಏಯ್ಟೀನ್ ಇಂಚಸ್ಸು. ಸೊ ಅದಕ್ಕೋಸ್ಕರ ಇದರಲ್ಲಿ ಸ್ವಲ್ಪ ಕ್ಲಾರಿಟಿ ಜಾಸ್ತಿ ಬರುತ್ತೆ. ನಿಮ್ಗೆ ಅರೌಂಡು ಫೋರ್ ಹಂಡ್ರೆಡ್ ರುಪೀಸಲ್ಲೆಲ್ಲ ಸಿಕ್ಬಿಡುತ್ತೆ, ಈಸಿಯಾಗಿ ಬೈ ಮಾಡ್ಬೋದು. ಇದರಲ್ಲಿ ಆಫ್ ಬಟನ್ ಕೂಡ ಇರುತ್ತೆ. ನೋಡಿದ್ರಲ್ಲ, ಇದಾಗಿತ್ತು ನನ್ನ ರಿಂಗ್ ಲೈಟ್ ಡೀಟೇಲ್ಸ್ ವಿಡಿಯೋ. ನಾನು ಈ ವಿಡಿಯೋ ಮುಖಾಂತರ ಹೇಳೋದು ಒಂದೇ, ಯೂಟ್ಯೂಬರ್ ಯಾರ್ಯಾರು ಬಿಗಿನರ್ ಇದ್ದೀರೋ ದಯವಿಟ್ಟು ರಿಂಗ್ ಲೈಟ್ನ ಪರ್ಚೇಸ್ ಮಾಡ್ಕೊಳ್ಬೋದು. ನಿಮಗೆ ಮಾರ್ಕೆಟಲ್ಲಿ ಟೂ ಫಿಫ್ಟಿಯಿಂದ ಟ್ವೆಲ್ ತೌಸಂಡ್ವರೆಗೂ ರಿಂಗ್ ಲೈಟ್ ಸಿಗುತ್ತೆ. ನಿಮಗೆ ಎಷ್ಟು ಯಾವ್ದು ಬೆಸ್ಟ್ ಅನಿಸುತ್ತೋ, ನಿಮ್ಮ ಕೈಲಿ ಯಾವುದಾಗುತ್ತೋ ಅದನ್ನು ತೊಗೊಂಡು ನೀವು ಯೂಸ್ ಮಾಡಿಕೊಂಡು ವೀಡಿಯೋಸ್ನ ಮಾಡ್ಬೋದು. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you.